ಅಧಿಕಾರಿಗಳು ಬರಲೇಬೇಕು, ಬರಲೇಬೇಕು, ಬರಲೇಬೇಕು. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಬರಲೇಬೇಕು, ಬರಲೇಬೇಕು, ಬರಲೇಬೇಕು. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಬರಲೇಬೇಕು, ಬರಲೇಬೇಕು, ಬರಲೇಬೇಕು. ಮುಂದೂಡಬೇಕು, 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 ಮುಂದೂಡಬೇಕು. ದಂಡಾಧಿಕಾರಿಗಳು ಬರಲೇಬೇಕು, ಬರಲೇಬೇಕು, ಬರಲೇಬೇಕು. ದಂಡಾಧಿಕಾರಿಗಳು ಬರಲೇಬೇಕು, ಬರಲೇಬೇಕು, ಬರಲೇಬೇಕು. ದಂಡಾಧಿಕಾರಿಗಳು ಬರಲೇಬೇಕು, ಬರಲೇಬೇಕು, ಬರಲೇಬೇಕು.
ಇಪ್ಪತ್ತೆಂಟು ಇಲಾಖೆಗಳಲ್ಲೂ
anekal ತಾಲೂಕಿನ ಯಡವನಹಳ್ಳಿ ಗ್ರಾಮದಲ್ಲಿ ನೆರಳೂರು ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೆಯ ಸುತ್ತಿನ ಗ್ರಾಮ ಸಭೆಯನ್ನ ಆಯೋಜಿಸಲಾಯಿತು. ಇನ್ನು ಮೊದಲನೇ ಸುತ್ತಿನ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನ ನೆರಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂ ಮಂಜುನಾಥ್ ಅವರು ವಹಿಸಿದ್ರು. ಇನ್ನು ಗ್ರಾಮ ಸಭೆ ಆರಂಭವಾಗುತ್ತಿದ್ದಂತೆ ಸ್ಥಳೀಯ ಮುಖಂಡರುಗಳು ಎದ್ದು ನಿಂತು ಗ್ರಾಮ ಸಭೆಗೆ ಇಲಾಖೆಯ ಅಧಿಕಾರಿಗಳು ಕಡಿಮೆ ಸಂಖ್ಯೆಯಲ್ಲಿ ಭಾಗವಹಿಸಿದ್ದು ನಮ್ಮ ಸಮಸ್ಯೆಗಳನ್ನ ಯಾರಿಗೆ ಹೇಳಿಕೊಳ್ಳಬೇಕು, ಜೊತೆಗೆ ಕಳೆದ ಬಾರಿ ಗ್ರಾಮ ಸಭೆಯಲ್ಲೇ ಹೇಳಿದ ಸಮಸ್ಯೆಗಳಿಗೆ ಇದುವರೆಗೆ ಪರಿಹಾರ ಸಿಕ್ಕಿಲ್ಲ. ಇಲಾಖೆ ಅಧಿಕಾರಿಗಳು ಸಭೆಗೆ ಪೂರ್ಣ ಪ್ರಮಾಣದಲ್ಲಿ ಹಾಜರಾಗುವವರೆಗೆ ಸಭೆಯನ್ನ ಮೊಟಕುಗೊಳಿಸುವಂತೆ ಸ್ಥಳೀಯ ಮುಖಂಡರುಗಳು ಆಗ್ರಹಿಸಿದರು. ಇನ್ನು ಈ ವೇಳೆ ನೆರಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂ ಮಂಜುನಾಥ್ ಅವರು ಮಾತನಾಡಿ, ಗ್ರಾಮ ಸಭೆಗೆ ಹಾಜರಾಗದ ಅಧಿಕಾರಿಗಳ ಮೇಲೆ ಮೇಲಧಿಕಾರಿಗಳಿಗೆ ದೂರು ನೀಡಲಾಗುವುದು ಎಂದು ಖಡಕ್ಕಾಗಿ ಎಚ್ಚರಿಕೆಯನ್ನ ನೀಡಿದರು. ಇನ್ನು ಗ್ರಾಮ ಸಭೆಯಲ್ಲಿ ಇಲಾಖೆಯ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪಂಚಾಯಿತಿ ವತಿಯಿಂದ ವಿಶೇಷ ಚೇತನರಿಗೆ ಉಚಿತವಾಗಿ ಹೊಲಿಗೆ ಯಂತ್ರವನ್ನ ವಿತರಿಸಲಾಯಿತು. ಇನ್ನು ಗ್ರಾಮ ಸಭೆಯಲ್ಲಿ ನೆರಳೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಶ್ರೀಮತಿ ರತ್ನಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರು, ಪಿಡಿಒ ಬಸವರಾಜ್, ಇಲಾಖೆಯ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ರು.
ಪಂಚಾಯತಿಯಲ್ಲಿ ಒಂದು ಸಾಮಾನ್ಯ ಸಭೆ ಕರೆದು ಅದ್ರ ಮುಖಾಂತರ ನಾವು ಮೇಲಧಿಕಾರಿಗಳು ಕಳಿಸ್ತೀರ ಅದನ್ನ. ಅದೇ ರೀತಿ ಈ ಏನು ಈ ಒಂದು ಗ್ರಾಮ ಸಭೆಯಲ್ಲಿ ಏನು ಇವತ್ತು ಬಡ ಮಕ್ಕಳಿಗೆ ಒಂದು ಉಚಿತವಾಗಿ ಒಂದು ಹತ್ತು ಸಾವಿರ ಪ್ರೋತ್ಸಾಹಧನವನ್ನು ಈಗಾಗಲೇ ಕೊಟ್ಟಿದ್ದೀರಿ ಒಂದು ನೂರ ಇಪ್ಪತ್ತು ಜನಕ್ಕೆ. ಅದೇ ರೀತಿ ಒಂದು ಹಾಲಿನ ಹಾಲಿನ ರೈತರಿಗೆ ಮೂರು ರೂಪಾಯಿ ಥರ ಪ್ರೋತ್ಸಾಹಧನ, ಮೂರು ತಿಂಗಳ ಪ್ರೋತ್ಸಾಹಧನ ಸಹ ಕೊಟ್ಟಿದ್ದೀರಿ. ಅದೇ ರೀತಿಯಲ್ಲಿ ನಮ್ಮ ವಿಕಲಚೇತರು ಪಾಪ ಅಂಗವಿಕಲರಿಗೆ ಒಂದು ಪ್ರೋತ್ಸಾಹಧನವಾಗಿ ಒಂದು ಟೈಲರಿಂಗ್ ಮಿಷಿನ್ ಸಹ ಒಂದು ಐವತ್ತು ಜನ ಕೊಟ್ಟಿದ್ದೀರಿ. ಈಗ ಇವಾಗ ತಕ್ಷಣ ಹತ್ತು ಜನ ಕೊಟ್ಟಿದ್ರಿ, ಈ ವಾರದಲ್ಲಿ ತಿರ್ಗಿ ಮತ್ತೆ ಒಂದು ನಲವತ್ತು ಜನ ಕೊಡ್ತೀರಂತ ಈಗಾಗಲೇ ಎಲ್ಲ ಅದನ್ನ ತಯಾರು ಮಾಡ್ಕೊಂಡು ಎಲ್ಲ ನಮ್ಮ ಸಭೆಯಲ್ಲಿ ಸಾಮಾನ್ಯ ಸಭೆಯಲ್ಲಿ ನಿರ್ಧಾರ ಮಾಡಿ ಎಲ್ಲ ಗೌರವ ಸದಸ್ಯರು ಹಾಗೂ ನಾವೆಲ್ಲ ಕೇಳಿ ಈ ರೀತಿಯಲ್ಲೆಲ್ಲ ಸೌಲಭ್ಯ ಇನ್ನು ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ರೀತಿ ಬಡವರಿಗೆ ಆಗಂತ ಸೌಲಭ್ಯಗಳನ್ನ ಹೆಚ್ಚಿನ ರೀತಿಯಲ್ಲಿ ಮಾಡಿಕೊಡ್ತೀವಿ.
ಸಾಕಷ್ಟು ಗಲಾಟೆ ಮಾಡಿದ್ರು ಅಧಿಕಾರಿಗಳು ಬರಿಲ್ಲ ಅಂತ ಏನು ಕ್ರಮ ಹೋಗುವಂತ?
ಅದು ಇಲ್ಲ ಅದು ಇಲ್ಲ ಇಲ್ಲ ಅವ್ರು ಗಲಾಟೆ ಮಾಡಿದ್ದು ಪಾಪ ಒಳ್ಳೇದು.
ಸಂಖ್ಯಾಬಲ ಕೂಡ ಕಡಿಮೆ ಇತ್ತು.
ಯಾಕಂದ್ರೆ ಸುಮಾರು ಪ್ರಾಬ್ಲಮ್ಗಳು ಲಾಸ್ಟ್ ಟೈಮ್ ಹೇಳಿದ್ರು. ಆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿ ತಿರ್ಗಾ ಬರ್ತಾ ಇಲ್ಲ ಅಂದಾಗ ಅವ್ರಿಗೂ ಸ್ವಲ್ಪ ಕೋಪದಿಂದ ಮಾತಾಡಿರ್ತಾರೆ, ಅದು ಸ- ಸತ್ಯ. ಯಾಕಂದ್ರೆ ಈ ಕಷ್ಟಗಳು ಯಾರ ಹತ್ರ ಹೇಳ್ಕೊಳಕ್ಕಾಗ್ತದೆ? ಈ ಮಟ್ಟದಲ್ಲಿ ಆಗಿಲ್ಲ ಅಂದ್ರೆ ಮೇಲಧಿಕಾರಿಗಳಿಗೆ ಬರ್ಬೇಕಂತ. ಈ ಮಟ್ಟದಲ್ಲಿ ಕೆ- ಪಾಪ ಕೆಲವ್ರಿಗೆ ಆಗಿರಲ್ಲ, ಅದರಿಂದ ಮೇಲಧಿಕಾರಿಗಳಿಗೆ ಬರ್ಬೇಕಾಗಿತ್ತು. ಕಾರಣ ಅದನ್ನ ಬರಿಲ್ಲ. ಅದೇ ಅದಕ್ಕೆ ಮುಂದಿನ ದಿನಗಳಲ್ಲಿ ಒಂದು ನಾಲ್ಕೈದು ದಿವಸದಲ್ಲಿ ಅವ್ರನ್ನ ವಿಶೇಷವಾಗಿ ಸಭೆ ಕರೆದು, ನಮ್ಮ ತಹಸೀಲ್ದಾರ್ ಆಗಲಿ, ಇ ಅವರಾಗಲಿ ಕರೆದು, ಮತ್ತೆ ಒಂದು ಪಂಚಾಯತಿಯಲ್ಲಿ ಸಂಬಂಧಪಟ್ಟ ಏನೋ ಒಂದು ನಾಲ್ಕೈದು ಜನ ಫಲಾನುಭವಿಗಳಿದ್ರೆ ಅವ್ರಿಗೆ ಏನು ತೊಂದರೆ ಇದೆ, ಅದ್ರ ಬಗ್ಗೆ ನಾವು ಸೂಕ್ತವಾದ ಕ್ರಮ.
ಏನ್ ಮಾಡ್ತೀವಿ ಸರ್ ಅಧಿಕಾರಿಗಳು?
ಪಂಚಾಯಿತಿ karnataka ರಾಜ್ಯದಲ್ಲಿ ದೊಡ್ಡ ಪಂಚಾಯಿತಿ ಅಂತ ಹೆಸರು ಮಾಡಿರ್ತಕ್ಕಂಥದ್ದು. ಆ ದೊಡ್ಡ ಪಂಚಾಯಿತಿನೋ ದೊಡ್ಡ ಪಂಚಾಯಿತಿನೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಸುಮಾರು ಬಾರಿ ಗ್ರಾಮ ಸಭೆಗಳು ನಡೆದಿರ್ತಕ್ಕಂಥದ್ದು. ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರು ಹಲವಾರು ಅವರ ನೋವು ನಿಲುವುಗಳನ್ನು ತೋಡ್ಕೊಂಡಿರ್ತಕ್ಕಂಥದ್ದು, ಕಷ್ಟ ಕಾಡಲುಗಳನ್ನು ತೋಡ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಒಂದಕ್ಕೂ ಕೂಡ ನಡವಳಿಕೆ ಪುಸ್ತಕದಲ್ಲಿ ಬರೆದಿರ್ತಕ್ಕಂಥದ್ದಕ್ಕೆ ಅವರು ಪ್ರತಿಕ್ರಿಯೆ ಇಲ್ಲ. ಈಗ ಒಳಚರಂಡಿ ವ್ಯವಸ್ಥೆ ಇವತ್ತು ಭಾರತ ಶೌಚಾಲಯ ಮುಕ್ತ ಆಗಿದ್ರು ಕೂಡ ಇವತ್ತು ಲಂಚ.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸಭೆಯನ್ನು ಹಮ್ಮಿಕೊಂಡಿದ್ರು. ಈ ಸಭೆಗೆ ಇಪ್ಪತ್ತೆಂಟು ಇಲಾಖೆಗಳ ಅಧಿಕಾರಿಗಳು ಬರಬೇಕಾಗಿತ್ತು. ಯಾಕಂದ್ರೆ ಸಮಸ್ಯೆಗಳು ಸಿಕ್ಕಾಪಟ್ಟೆ ಸಮಸ್ಯೆಗಳಿದೆ. ಇದೇ ಹೋದ ವರ್ಷ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಇದೇ ತರ ಕೇಳಿದ್ವಿ, ದಯವಿಟ್ಟು ಅಧಿಕಾರಿಗಳು ಕಳಿಸಿ, ಸಮಸ್ಯೆಗಳಿದೆ. ಗ್ರಾಮ ಸಭೆಯಲ್ಲಿ ನಾವು ಗ್ರಾಮ ಸಭೆಯಲ್ಲಿ ಬಿಟ್ರೆ ಬೇರೆ ಟೈಮಲ್ಲಿ ಅಧಿಕಾರಿಗಳ ಹತ್ರ ಮಾತಾಡೋಕ್ಕಾಗೋದಿಲ್ಲ, ಎಲ್ಲರೂ ಇರ್ತಾರೆ, ಸಾರ್ವಜನಿಕವಾಗಿ ನಾವು ಮಾತಾಡ್ಬೋದು ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಮನವಿ ಮಾಡ್ಕೊಂಡ್ವಿ. ಇಲ್ಲ, ಈ ಈ ಸಲ ಕರೆಸ್ತೀವಿ ಅಂದ್ಬಿಟ್ಟು ಭರವಸೆ ಕೊಟ್ರು. ನಾವು ಎಲ್ಲಾ ಎಲ್ಲಾ ಇಲಾಖೆಗಳಿಗೂ ಸಮಸ್ಯೆಗಳೇನಿತ್ತು ಅರ್ಜಿಗಳು ಸ್ವೀಕಾರ ಕೊಟ್ವಿ, ಅರ್ಜಿಗಳು ತಗೊಂಡ್ರು. ಆದ್ರೆ ಇಲ್ಲಿವರೆಗೂ ಒಂದು ವರ್ಷದಿಂದ ಒಂದೇ ಒಂದು ಅರ್ಜಿ ಸಮೇತ ವಿಲೇವಾರಿ ಮಾಡಿಲ್ಲ ಗ್ರಾಮ ಪಂಚಾಯತ್ ವತಿಯಿಂದ. ಈ ವರ್ಷನೂ ಸಹ ಸಹ ಅದೇ ಸರ್ ಅದೇ ತರ ಇಪ್ಪತ್ತೆಂಟು ಇಲಾಖೆಗಳಲ್ಲಿ ಯಾರು ಮುಖ್ಯ ಅಧಿಕಾರಿಗಳು, ತಹಸೀಲ್ದಾರ್ ಅವ್ರು ಬಂದಿಲ್ಲ, ಅಲ್ಲಿಂದ ಬಂದು ಇ ಒ ಸಾಹೇಬರು ಬಂದಿಲ್ಲ, ಯಾವುದೇ ಮುಖ್ಯ ಅಧಿಕಾರಿಗಳು ಬಂದಿಲ್ಲ. ಬರೀ ಮೂರ್ನಾಲ್ಕು ಇಲಾಖೆಗಳು ಹೋದ ವರ್ಷನೂ ಈ ವರ್ಷನೂ ಬರೀ ಆರೋಗ್ಯ ಇಲಾಖೆ ಅಧಿಕಾರಿ ಒಬ್ಬರು ಬಿಟ್ರೆ ಇನ್ಯಾವ ಅಧಿಕಾರಿಗಳು ಬರ್ತಾ ಇಲ್ಲ ಇಲ್ಲಿ.